ಇದು ನಂಬಿಕೆಯೋ ಪವಾಡವೋ ದೈವಿ ಶಕ್ತಿಯೋ ನೀವೇ ನಿರ್ಧರಿಸಬೇಕು. ಅಲ್ಲಿ ಕುಳಿತಿದ್ದ ನೂರಾರು ಪುರುಷರ ಪೈಕಿ ಒಬ್ಬರನ್ನು ಅರ್ಚಕರನ್ನಾಗಿ ಆಯ್ಕೆ ಮಾಡಲಾಯಿತು. ಹಾಗೆ ತೀರ್ಪುಗಾರರಾಗಿ ಬಂದಿದ್ದು ಬೇರ್ಯಾರೂ ಅಲ್ಲ, ನಂದಿ ಅರ್ಥಾತ್ ಬಸವಣ್ಣ. ಇದು ನಡೆದಿರುವುದು ವಿರಾಜಪೇಟೆಯ ಶಿವಕೇರಿಯ ಶ್ರೀ ಮಾರಿಯಮ್ಮನ ಸನ್ನಿಧಿಯಲ್ಲಿ. ಮಾರಿಯಮ್ಮನ ಸನ್ನಿಧಿಯಲ್ಲಿ ಈ ಹಿಂದೆ ಎಂದಿನಂತೆ ವಾರ್ಷಿಕ ಉತ್ಸವ ಅದ್ದೂರಿಯಾಗಿ ನಡೆಯುತ್ತಿತ್ತು. ಮುಖ್ಯ ಅರ್ಚಕರು ಮರಣ ಹೊಂದಿದ ಹಿನ್ನೆಲೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಸನ್ನಿಧಿಯಲ್ಲಿ ಮೂವರು ದೇವಿಯರಿಗೆ ಸರಳ ಪೂಜೆ ಪುನಸ್ಕಾರಗಳನ್ನು ನಡೆಸಲಾಗುತ್ತಿದೆ. ಮಾರಿಯಮ್ಮ, ಚೌಡೇಶ್ವರಿ ಮತ್ತು ದುರ್ಗಾದೇವಿಯ ದರ್ಶನ ನೀಡುತ್ತಿದ್ದ ಅರ್ಚಕರ ನಿಧನದ ನಂತರ ಆ ಸ್ಥಾನಕ್ಕೆ ಆಯ್ಕೆಯಾಗಿರಲಿಲ್ಲ. ಇತ್ತೀಚೆಗೆ ಸನ್ನಿಧಿಯ ಆಡಳಿತ ಮಂಡಳಿಯು ಮಳವಳ್ಳಿಯ ಮಂಟೇಸ್ವಾಮಿ ಮಠಕ್ಕೆ ತೆರಳಿ ಮಠಾಧೀಶರೊಂದಿಗೆ ಮಾತುಕತೆ ನಡೆಸಿದಾಗ ಅವರೊಂದು ಸಲಹೆ ನೀಡಿದರು. ಮಂಟೇಸ್ವಾಮಿ ಗುರು ಪರಂಪರೆಯ ಹೊನ್ನನಾಯಕನಹಳ್ಳಿಯಲ್ಲಿ ಒಂದು ಬಸವ ಇದೆ. ಯಾರಿಗೆ ದೈವ ಆಹ್ವಾನೆಯಾಗುತ್ತದೋ ಅವರನ್ನು ಈ ಬಸವನೇ ಆಯ್ಕೆ ಮಾಡುತ್ತಾನೆ ಎಂದು ಮಠಾಧೀಶರು ಸಲಹೆ ನೀಡಿದರು. ಅದರಂತೆ ಗುರುವಾರ ಶಿವಕೇರಿಯ ಮಾರಿಯಮ್ಮ ಸನ್ನಿಧಿಯ ಆಡಳಿತ ಮಂಡಳಿಯು ಬಸವನನ್ನು ಬರಮಾಡಿಕೊಂಡು ವಿಶೇಷ ಪೂಜೆಯೊಂದಿಗೆ ಸ್ವಾಗತಿಸಿತು. ಇದೇ ವೇಳೆ ದೇವಾಲಯಕ್ಕೆ ಸಂಬಂಧಿಸಿದ ನೂರಾರು ಪುರುಷರನ್ನು ಒಂದೆಡೆ ಕುಳ್ಳರಿಸಿ ಮುಖ್ಯ ಅರ್ಚಕರ ಆಯ್ಕೆ ಪ್ರಕ್ರಿಯೆಗೆ ಚಾಲನೆ ನೀಡಲಾಯಿತು. ಸ್ಪರ್ಧಿಗಳ ಸ್ಥಾನದಲ್ಲಿ ಕುಳಿತಿದ್ದ ನೂರಾರು ಮಂದಿಯ ಪೈಕಿ ಒಬ್ಬೊಬ್ಬರ ಬಳಿಯೂ ತೆರಳಿ ಪರೀಕ್ಷಿಸಿದ ಬಸವ ವಿಸ್ಮಯ ಎಂಬಂತೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿತು. ಆತನನ್ನು ತನ್ನ ಕೋಡಿನಿಂದ ಎಳೆದು ತಂದು ನೀರು ಹರಿಯುವ ಜಾಗದಲ್ಲಿ ಬಿಸಾಡಿತು. ನೀರಿನಲ್ಲಿ ಎದ್ದು ನಿಂತ ಆ ವ್ಯಕ್ತಿಯ ಬಟ್ಟೆಗಳನ್ನು ಕಳಚಿ ಶುಭ್ರ ಬಟ್ಟೆ ತೊಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಸವನು ಆ ವ್ಯಕ್ತಿಯ ಬೆನ್ನ ಮೇಲೆ ಕಾಲಿಟ್ಟು ಆಶೀರ್ವಾದ ಮಾಡಿದನು.
ಇದಾದ ಬಳಿಕ ಬಸವನು ಇನ್ನಿಬ್ಬರು ದೇವಿಯರ ಅರ್ಚಕರನ್ನು ಆಯ್ಕೆ ಮಾಡಿತ್ತು. ಶಿವನ ವಾಹನವೇ ಸನ್ನಿಧಿಗೆ ಬಂದು ಅರ್ಚಕರನ್ನು ಆಯ್ಕೆ ಮಾಡಿದ ಬಗೆ ನೆರೆದವರು ವಿಸ್ಮಯಗೊಂಡರು.
ನಮ್ಮಲ್ಲಿ ಹಿರಿಯರು ತುಂಬ ಕಾಲದಿಂದ ದೇವರು ಬರ್ತಾಯಿದ್ದರು. ಅವರೀಗ ತೀರೋಗಿ ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ. ಆದ್ದರಿಂದ ನಮಗೆ ಸರಿಯಾಗಿ ಒಂದು ದೇವರು, ಮೂರು ದೇವರು ಬರ್ತಾಯಿತ್ತು, ಅದು ಆಯ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ನಾವೊಂದು ಊರಲ್ಲೆಲ್ಲ ಸೇರಿ, ನಾವು ಊರೆಲ್ಲ ಮುಖಂಡರೆಲ್ಲ ಸೇರಿ ಮೀಟಿಂಗ್ ಮಾಡಿ ನಾವು ಇದಕ್ಕೊಂದು ಮ- ಅಲ್ಲಿ ಮಠ ಹೋಗಿ, ವೆಂಕಟೇಶ್ವರ ಇದು ಮಂಟೇಶ್ವರ ಮ- ಮಠಕ್ಕೆ ಹೋಗಿ ತೀರ್ಮಾನ ಮಾಡಿ ಒಂದು ಬಸವನ ಕರೆಸಿ ನಾವೊಂದು ಈ ಅರ್ಚ ಅರ್ಚ ಬಸವನ ಕರೆಸಿ ಒಂದು ಅರ್ಚಕರ ಒಂದು ಆಯ್ಕೆ ಮಾಡ್ಬೇಕಂತೇಳಿ ತೀರ್ಮಾನ ತಗೊಂಡು, ಅದೇ ರೀತಿ ನಮಗೆ ಈ ಬಸವ ಬಂದಿದೆ. ಬಸವ ಬಂದು ನಮಗೆ ಚೆನ್ನಾಗಿ ಒಂದು ಮಾ ಮಾರಿನೂ ಆರಿಸ್ಕೊಟ್ಟಿದೆ, ಚ ಚಾಮುಂಡೇಶ್ವರನೂ ಆರಿಸ್ಕೊಟ್ಟಿದೆ, ದುರ್ಗಿನೂ ಒಂದು ಆರಿಸ್ಕೊಟ್ಟಿದೆ. ಇನ್ನು ಮುಂದೆ ನಮಗೂ ಎಲ್ಲ ಕಾರ್ಬಾರ್ ನಮಗೆ ಚೆನ್ನಾಗಿ ನಡ್ಸ್ಕೊಡ ಕೊಡ್ಬೇಕಂತೇಳಿ ಪೂಜಾರಿ ನಮ್ಮ ಊರವ್ರನ್ನೆಲ್ಲ ಕೇಳಿಕೊಂಡು ನಾನು ಪ್ರಾರ್ಥಿಸ್ತೀನಿ.
ಅಗೋಚರ ಶಕ್ತಿಗೆ ಗೋಚರವಾಗುವ ವಿಚಾರಗಳು ಮನುಷ್ಯ ಮಾತ್ರನಿಗೆ ಕಾಣಿಸದು ಎಂಬುದು ಭಕ್ತಾದಿಗಳ ಅನಿಸಿಕೆ. ಧಾರ್ಮಿಕ ನಂಬಿಕೆಗಳ ಹಿಂದಿನ ಅತಿ ಮಾನುಷ ಪ್ರಕ್ರಿಯೆಗಳು ಕೂಡ ಸಾಮಾನ್ಯರ ತರ್ಕಕ್ಕೆ ನಿಲುಕವು ಎಂಬುದರಲ್ಲಿ ಸಂಶಯವಿಲ್ಲ.